ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಪತ್ರಿಕಾ ದಿನಾಚರಣೆ ಹಿನ್ನೆಲೆ ಪ್ರೆಸ್ ಕ್ಲಬ್ ರಾಮದುರ್ಗ, ನಾರಾಯಣ ಹೃದಯಾಲಯ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ಇಂದು ಪತ್ರಕರ್ತರು ಹಾಗೂ ಅವರ ಕುಟುಂಬ ವರ್ಗದವರ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ರಾಮದುರ್ಗದ ಶಾಸಕರಾದ ಅಶೋಕ್ ಪಟ್ಟಣ್ ಅವರು ಚಾಲನೆಯನ್ನು ನೀಡಿದರು. ಅಲ್ಲದೆ ಪತ್ರಕರ್ತರ ಕುಟುಂಬದ ಸದಸ್ಯರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ರವಿ ಸದಾಶಿವನವರ್, ನಾರಾಯಣ ಹೃದಯಾಲಯದ ವೈದ್ಯರಾದ ಮುರಳೀಧರ್ ನಾಯಕ್ ಹೃದಯ ತಜ್ಞರು, ಹಾಗೆ CPI Vinayak Badiger, THO Naveen Nijguli ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೃದಯ ಸಂಬಂಧಿ ಕಾಯಿಲೆಗೆ ಸಂಬಂಧಿಸಿರ್ತಕ್ಕಂಥ ತಪಾಸಣಾ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಸದಾಶಿವನವರವರನ್ನ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಅವರು ಕೋರ್ತಾ ಇದ್ದೇನೆ. ಹಲೋ ಹಲೋ.
ಶರಣಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ, ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ, ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ ಪರಿಹರಿಸು ಪಾಪ ಗಣಾಧಿಪ. ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣನಾಯಕ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಧನ್ಯವಾದ.
ಮೂಲಕ ಪ್ರಾರ್ಥನೆ ಸೇವೆಯನ್ನು ಗೈದಿರ್ತಕ್ಕಂಥ ಪ್ರಜ್ಞೆಯ ನೋಡಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹೆಲ್ತ್ is wealth ಇಂದು ನಿಜವಾದ ಜೀವನದಲ್ಲಿ ನಮ್ಮ ಕೆಲಸದ ಒತ್ತಡದಿಂದಾಗಿ ಆರೋಗ್ಯದ ಬಗೆಗೆ ಹೆಚ್ಚು ಗಮನ ಹರಿಸದೇ ಇರುವುದರಿಂದ ಇಂದು ಅನೇಕ ರೋಗಗಳು ನಮ್ಮನ್ನು ಬೆಂಬಿಡದೆ ಕಾಡ್ತಾ ಇದ್ದಾವೆ. ಅದರಲ್ಲೂ ಇತ್ತೀಚಿನ ದಿನದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಬಹಳಷ್ಟು ಪ್ರಕರಣಗಳು ಆಗ್ತಾ ಇದ್ದಾವೆ. ಅದೊಂದು ಆತಂಕಕಾರಿ ಸಂಗತಿಯು ಜೊತೆಗೆ ಅದು ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಕೂಡ ಅದು ಚಾಲೆಂಜಿಂಗ್ ಆಗಿರ್ತಕ್ಕಂಥ ಒಂದು ಕಾರ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಬೇಕಾಗಿದೆ. ನಾವು ದೈಹಿಕವಾಗಿ ಬಲಿಷ್ಠರಾಗಿದ್ದರೂ ಕೂಡ ನಮ್ಮ ದೇಹದಲ್ಲಿ ಏನೇನು ರೋಗಗಳಿದ್ದಾವೆ ಅಂತಕ್ಕಂಥದ್ದು ನಮಗೆ ಗೋಚರ ಆಗಲಿಕ್ಕಿಲ್ಲ. ಆದರೆ ನಾವು ನಿಯಮಿತ ಅವಧಿ ಒಳಗ ಆಗಾಗ್ಗೆ ಆರೋಗ್ಯವನ್ನು ತಪಾಸಣೆ ಮಾಡ್ಕೋಬೇಕು. ಅದು ನಮ್ಮ ಎಲ್ಲರ ಜವಾಬ್ದಾರಿನೂ ಕೂಡ ಆಗಬೇಕು. ಅದನ್ನು ನಾವು ಕಳೆದ 4 ವರ್ಷದ ಹಿಂದೆ ನಾವು ಇದೇ ನಾರಾಯಣ ಹೃದಯಾಲಯದಿಂದ ಪತ್ರಕರ್ತರಿಗಾಗಿಯೇ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಬಹಳಷ್ಟು ಜನ ಅದರ ಬಗ್ಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆರೋಗ್ಯ ತಪಾಸಣೆಯನ್ನು ಮಾಡಿದರು. ವಿಶೇಷ ಏನಪ್ಪ ಅಂತ ಹೇಳಿದರೆ, ಆ ಆರೋಗ್ಯ ತಪಾಸಣೆ ವೇಳೆ ನಮ್ಮ ಪತ್ರಕರ್ತರ ಸದಸ್ಯರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಹೃದಯದಲ್ಲಿ ಹೋಗ ನಾರಾಯಣ ಹೃದಯಾಲಯದವರು SDMನ ಆಸ್ಪತ್ರೆಯೊಳಗ ಅವನಿಗೆ ಚಿಕಿತ್ಸೆಯನ್ನು ಕೊಡಿಸಿ ಸಂಪೂರ್ಣ ಗುಣಮುಖರಾಗಿದ್ದಾರೆ. ಅದು ನಮ್ಮ ಶಿವಾನಂದ ಸಾಲಾಪುರ್ ಇವರಿಗೆ ಹಾರ್ಟ್ನೊಳಗ ಹೋಲ್, ಅದು ಸಣ್ಣ ವಯಸ್ಸಿನೊಳಗನ ಇರ್ತಕ್ಕಂಥದ್ದು, ಇಲ್ಲಿವರೆಗೂ ಕೂಡ ಅದು ಗೋಚರ ಆಗಿರಲಿಲ್ಲ. ನಾವು ತಪಾಸಣಾ ವೇಳೆಯಲ್ಲಿ ಅದು ಡಯಾಗ್ನೋಸ್ ಆಗಿದ್ದರಿಂದ ಅದು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರು ಇಲ್ಲಿ ತನಕ ಗುಣಮುಖರಾಗಿದ್ದಾರೆ, ಯಾವುದೇ ಥರದ ತೊಂದರೆ ಇಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಕಾಲ ಕಾಲಕ್ಕೆ ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇಂದಿನ ದಿನದಲ್ಲಿ ಅನಿವಾರ್ಯ ಕೂಡ ಆಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಬೇಕು ಅಂತ ಹೇಳ್ಕೊಂಡು ನಮ್ಮ ಕ್ಲಬ್ಬಿನ ಖಜಾಂಚಿ ಆಗಿರ್ತಕ್ಕಂಥ ಈರಣ್ಣ ಬುಡ್ಡಗಳವರು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಮತ್ತು ತಾಲೂಕಾ ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಹಾಗೂ SDM Narayana ಹೃದಯಾಲಯದ ಸಹಯೋಗದಲ್ಲಿ ಎರಡನೇ ಬಾರಿಗೆ ರಾಮದುರ್ಗದಲ್ಲಿ ನಾವು ಪತ್ರಕರ್ತ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜಿಸ್ತಾ ಇದ್ದೀವಿ. ಈ ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ರವಿ ಸದಾಶಿವರ್ ಅವರನ್ನು ನಾನು ಎಲ್ಲ ಸಂಘಟನೆಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ನಮ್ಮ ಸಂಘದ ಸದಸ್ಯರಾದಂಥ ಶಿವಾನಂದ ಸಾಲಾಪುರ್ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ತೇನೆ. ಜನಪ್ರಿಯ ಶಾಸಕರು, ಸರ್ಕಾರದ ಕುಟುಂಬದ ಸದಸ್ಯರ ಆರೋಗ್ಯ ತಪಾಸಣೆಗೆ ಇನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ವಿನಾಯಕ್ ಬಡಿಗೇರ್ ಅವರನ್ನು ನಾನು ತುಂಬ ಹೃದಯದಿಂದ ಈ ನಮ್ಮ SDMದ ಎಲ್ಲ ಪ್ರಾಸ್ತಾವಿಕವಾಗಿ ನಾವು ಮಾತಾಡೋದಕ್ಕಿಂತ ಹೆಚ್ಚಿಗೆ ಅವರು ಅಗಲ್ ಸರ್ ಇನ್ನೂ ಒಂದು ಮಾತು ಹೇಳಿದ್ರು ನಮ್ಮ ಗುರುಮನಿಯವರು, ಇಲ್ಲ ಈಗ ಸದ್ಯಕ್ಕೆ ನೀವು ಪತ್ರಕರ್ತರು ಮತ್ತು ಕುಟುಂಬದವರು ಅಷ್ಟೇ ಮಾಡಿದ್ವಿ, ಇನ್ನೊಂದು ಮುಂದಿನ ಅವಧಿಯಲ್ಲಿ ತಾಲೂಕಿನ ಸಾರ್ವಜನಿಕರಿಗಾಗಿಯೂ ಕೂಡ ಒಂದು ಈ ಹೃದಯ ರೋಗ ತಪಾಸಣಾ ಶಿಬಿರವನ್ನು ನಿಮ್ಮ ಪ್ರೆಸ್ ಕ್ಲಬ್ ಮತ್ತು ತಾಲೂಕಾ ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಮಾನ್ಯ ಶಾಸಕರು ಕೂಡ ಸಹಕಾರ ನೀಡಬೇಕು. ಜೊತೆಗೆ ಆರೋಗ್ಯ ಇಲಾಖೆಯವರು ಕೂಡ ಸಾರ್ವಜನಿಕರಿಗಾಗಿ ವಿಶೇಷವಾಗಿ ಆರೋಗ್ಯ ಹೃದಯ ರೋಗ ತಪಾಸಣೆ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗಿದೆ. ಇವತ್ತು ನಾವು ಈಗ ನೋಡ್ತಾ ಈಗ ಒಂದು ತಿಂಗಳೊಳಗೆ ನೋಡ್ತಾ ಇದೀವಿ. ಈಗ ಕೆಲವರು ನಾವು ಕರೋನಾದಾಗ ಲಸಿಕೆ ಹಾಕಿದ್ದಕ್ಕೆ ಬರ್ತಂತ ಕೆಲವರು ಹೇಳ್ತಾರೆ, ಕೆಲವರು ಅದು ಏನೋ ಕೆಲವು ಹೆಚ್ಚು ಜಿಮ್ ಮಾಡಿದ್ದಕ್ಕೆ ಬರ್ತಂತ ಹೇಳ್ತಾರೆ. ಅದು ಯಾವುದು ಅನ್ನೋದು ಇನ್ನೂ ನಿಖರವಾಗಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಲ್ಲರೂ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ನಾವು ಮುಂದಿನ ದಿನಗಳಲ್ಲಿ ಇನ್ನು ಶಾಸಕರೆಲ್ಲ ಪತ್ರಕರ್ತರ ಪರವಾಗಿ ಒಂದು ವಿನಂತಿ ಇದೆ, ಈ ಆರೋಗ್ಯದಲ್ಲ ನಮ್ಮ ಪತ್ರಕರ್ತರಿಗಾಗಿ ಒಂದು ಕಾಲೋನಿಯನ್ನು ಮಾಡುವ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಎಲ್ಲರೂ ಕೆಲವರು ಬಾಡಿಗೆ ಮನೆಯಾಗ ಅದಾರ, ಸಣ್ಣ ಪುಟ್ಟ ಇದ್ರೊಳಗೆ ಅದಾರ, ಒಂದು ಎಲ್ಲರೂ ಒಂದೇ ಕಡೆ ಇರುವಂಥ ಈಗಾಗಲೇ ಶಾಸಕರ ಸಹಾಯದಿಂದ ನಾವು ರಾಜ್ಯದಲ್ಲಿನ ತಾಲೂಕಾ ಮಟ್ಟದಲ್ಲಿ ಪತ್ರಕರ್ತರ ಭವನ ಕಟ್ಟಿದ್ದಂದ್ರೆ ರಾಮದುರ್ಗದಲ್ಲಿ, ಅದು ಈ ಶಾಸಕರ ನಮ್ಮ ಅಶೋಕಣ್ಣವರ ಸಹಕಾರ ಮತ್ತು ಅವರ ಪ್ರಯತ್ನದ ಫಲ ಅಂತ ನಾವು ಹೇಳ್ತಾ ಇದ್ವಿ. ಅದೇ ರೀತಿ ತಾಲೂಕಾ ಮಟ್ಟದ ಈಗ ಜಿಲ್ಲಾ ಮಟ್ಟದಲ್ಲಿ ಪತ್ರಕರ್ತರ ಕಾಲನಿಗಳದಾವ, ಅದರ ತಾಲೂಕಾ ಮಟ್ಟದಲ್ಲಿ ಎಲ್ಲಿಯೂ ಇಲ್ಲ. ಅದಕ್ಕೆ ನಮ್ಮ ತಾಲೂಕಿನ ಪತ್ರಕರ್ತರ ಪರವಾಗಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಇದನ್ನು ಕೂಡ ರಾಜ್ಯದಲ್ಲಿನ ಮೊದಲ ಬಾರಿಗೆ ತಾಲೂಕಾ ಮಟ್ಟದಲ್ಲಿ ಪತ್ರಕರ್ತರ ಕಾಲನಿ ಮಾಡೋಕೆ ಸನ್ಮಾನ್ಯ ಶಾಸಕರು ಅದಕ್ಕೆ ಮುಂದಾಗಬೇಕು.
ಅದು ತಮ್ಮ ಸಹಕಾರ ಅವಶ್ಯ ಅಂತ ಹೇಳಿ ಎಲ್ಲ ಪತ್ರಕರ್ತರು ವಿನಂತಿಸಿಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಈ ಕಾರ್ಯಕ್ರಮದ ಪ್ರಮುಖ ಘಟ್ಟ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದ ಉದ್ಘಾಟನೆಯನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ವಿಧಾನಸಭೆಯ ಮುಖ್ಯ ಸಚೇತಕರಾಗಿರ್ತಕ್ಕಂಥ
ಅಣ್ಣಾರ ಅಷ್ಟೇ ನಿಂದ ಸರ್, ಇನ್ನೊಂದು ಏಟ್ ಸರ್.
ಒಂದೆರಡು ನುಡಿಗಳನ್ನು ಹೇಳಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳ.
ನನ್ನ ನಮಸ್ಕಾರ. ಮತ್ತು ಇಲ್ಲಿ ರಾಮದುರ್ಗದ ಪ್ರೆಸ್ ಕ್ಲಬ್ಬಿಗೆ ಉಚಿತ ಹೃದಯ ರೋಗ ತಪಾಸಣೆಗೆ ಇನ್ವೈಟ್ ಮಾಡಿದ್ದಕ್ಕೆ ನನಗೆ ಎಲ್ಲರಿಗೆ ನನ್ನ ನಮಸ್ಕಾರ. ಸೊ ಈಗ ನಿಮ್ಗೆ ಕೇಳ್ತಿರೋ ಥರ ಹೃದಯ ರೋಗ, ಹಾರ್ಟ್ ಅಟ್ಯಾಕ್ ಅಂತ ಏನು ಹೇಳ್ತಾರಲ್ಲ, ತುಂಬ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಕಾರಣ ನಮ್ಮದು ಇಲ್ಲಿ ನಮ್ಮದು ಲೈಫ್ ಸ್ಟೈಲ್, ಅಂದರೆ ನಾವು ಊಟದಾಯಿತು ಅಥವಾ ನಮ್ಮದು ಎಕ್ಸಸೈಸಸ್, ಅಂದರೆ ನಮ್ಮದು ಎಕ್ಸಸೈಸ್ ಕಡಿಮೆ ಆಗೋದ್ರಿಂದ ಅಥವಾ ನಾವು ಜಂಕ್ ಫುಡ್ ಅಂತ ಹೇಳ್ತೀವಲ್ಲ ಅದರಿಂದ ಜಾಸ್ತಿ ಆಗೋದ್ರಿಂದ, ಸೊ ಹೃದಯದ ರಕ್ತನಾಳದಲ್ಲಿ ಬ್ಲಾಕ್ ಕಂಡು ಬರೋದಕ್ಕೆ ನಾವು ಹಾರ್ಟ್ ಅಟ್ಯಾಕ್ ಅಂತ ನಂಬ್ತೀವಿ. ಸೊ ಈ ಇತ್ತೀಚಿನ ಜನದಲ್ಲಿ ಮೊದಲೇ ಕಾಣ್ಬರುವಂಥದ್ದು ರೋಗ ಯೂಶ್ವಲಿ 50, 60, 70 ವರ್ಷ ಮೇಲೆ ಬಂದಿರುವಂಥ ರೋಗ ಈಗ 25 ವರ್ಷದಿಂದ 40 ವರ್ಷದವರೆಗೂ ಸಹಿತ ಕಂಡು ಬರ್ತಾ ಇದೆ. ಸೊ ಅದಕ್ಕೆ ಕಾರಣ ನಮ್ಮದು ಲ್ಯಾಕ್ ಆಫ್ ಎಕ್ಸಸೈಸ್ ಮತ್ತು ಡಯಟ್ ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಏನಂದರೆ, ಎಕ್ಸಸೈಸ್ ಇಲ್ಲದೆ ಆಫೀಸ್ ವರ್ಕಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಕೂತ್ಕೊಳ್ಳೋದ್ರಿಂದ ಒಬೆಸಿಟಿ ಅಂತ ಹೇಳ್ತೀವಲ್ಲ, ಸೊ ಅದು ಜಾಸ್ತಿ ಆಗೋದ್ರಿಂದನೂ ಸಹಿತ ಈ ರೀತಿ ತೊಂದರೆ ಆಗುತ್ತೆ. ಮತ್ತು ಸ್ಮೋಕಿಂಗು, ಡ್ರಿಂಕಿಂಗ್ ಇದರಿಂದನೂ ಸಹಿತ ಹೃದಯದ ರಕ್ತನಾಳದಲ್ಲಿ ಬ್ಲಾಕ್ ಬರೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಶುಗರು ಮತ್ತು BP control ಮಾಡದಿದ್ರೂ ಸಹಿತ ಈ ರೀತಿ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ prevention is better than cure ಅಂತ ಹೇಗೆ ಹೇಳ್ತೀವಲ್ಲ, ಸೊ ಅದೇ ರೀತಿ ನಾವು ಈ ರೀತಿ ಕ್ಯಾಂಪ್ ಮಾಡೋದ್ರ ಮೂಲಕ ಹಾರ್ಟ್ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ನಾವು ಹೃದಯದ್ದು ಏನಾದರೂ ಬ್ಲಾಕ್, ಏನಾದ್ರು ಅಡಗಿರುವಂಥ ಏನಾದ್ರು ಬ್ಲಾಕ್ ಇದ್ದರೆ ನಾನು ಪತ್ತೆ ಹಚ್ಕೊಳ್ಬೋದು. ಸೊ ಯಾವುದು ಹೃದಯ ರೋಗ ಅಥವಾ ಯಾವುದು ಹೃದಯ ಅಟ್ಯಾಕ್ ಆಗುವಂಥದ್ದು ಒಂದಿನದಲ್ಲಿ ಆಗುವಂಥದ್ದೆಲ್ಲ ರೋಗ ಅಲ್ಲ, ಇದು ವರ್ಷಗಟ್ಟಲೆ ಬೇಕಾಗತ್ತೆ. ಸೊ ಬ್ಲಾಕ್ ಬಂದು ನಿಮಗೆ ಹಾರ್ಟ್ ಅಟ್ಯಾಕ್ ಅಂತ ಆಗುವುದಿದ್ರೆ ಅದು ವರ್ಷಗಟ್ಟಲೆ ಬೇಕಾಗತ್ತೆ. ಸೊ ಇದು ಯಾವುದು ಒಂದಿನದ ರೋಗ ಅಲ್ಲ. ಸೊ ಅದನ್ನು ಪತ್ತೆ ಹಚ್ಚಿ ಅದನ್ನು ಇಗ್ನೋರ್ ಮಾಡದೆ ನಾವು ಟ್ರೀಟ್ಮೆಂಟ್ ತೊಗೊಳ್ಳೋದೇ ಇಂಪಾರ್ಟೆಂಟು. ಆ್ಯಂಡ್ ಎಲ್ಲ ಹೃದಯ ರೋಗಕ್ಕೂ ಸಹಿತ ಟ್ರೀಟ್ಮೆಂಟ್ ಇದೆ ಈಗ. ಸೊ ಸಣ್ಣ ಮಕ್ಕಳಿಂದ ಇವನ್ Age person ಅವ್ರದ್ದು ಟ್ರೀಟ್ಮೆಂಟ್ ಇದೆ. ಸೊ ನೀವೆಲ್ಲರೂ ಈಗ ಈ ರೀತಿ ಸ್ಕ್ರೀನಿಂಗ್ ಅಥವಾ ಕ್ಯಾಂಪಿಂದ ಮಾಡೋದ್ರಿಂದ ನಾವು BP, ಶುಗರನ್ನ ಪತ್ತೆ ಹಚ್ಚಿ, ಹಾಗೆ ಹಾರ್ಟಿನಲ್ಲಿ ಸಹಿತ ಅಡಗಿರುವಂಥ ಏನಾದ್ರು ರೋಗ ಇದ್ದರೆ ನಾವು ECG echo ಮುಖಾಂತರ ನಾವು ಅದನ್ನು ಪತ್ತೆ ಹಚ್ಬೋದು. ಸೊ ಈಗ ನೀವು ಎಲ್ಲರಿಗೆ ನಾನು ವಿನಂತಿ ಇದೆ, ಎಲ್ಲರೂ ECG ಮತ್ತು ಎಕೋ ಮಾಡಿಸಿ ಮತ್ತು ಹೃದಯದ ರೋಗದ ಬಗ್ಗೆ ಏನಾಗಿದ್ದರೆ ನಾವು ನೋಡಿ ಅದನ್ನು ಪತ್ತೆ ಹಚ್ಚಬೇಕಂತ ವಿಚಾರ. ಸೊ ನನ್ನ thank you.
ಕಾರ್ಯಕ್ರಮದಲ್ಲಿ ಅಂತ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾದ ರವಿ ಸದಾಶಿವನವರೇ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ನವೀನ್ ನಿಜ್ಗುಂಡಿಯವರೇ, ನಾರಾಯಣ ಹೃದಯಾಲಯದ ಮುರಳೀಧರ್ ನಾಯಕ್ ಅವರೇ ಮತ್ತು CPI Vinayak Badiger ಅವರೇ ಮತ್ತು ಅಜಯ್ ಹುಲಿಮನಿಯವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಸ್ನೇಹಿತರೇ, ಅಣ್ಣ ತಮ್ಮಂದಿರೇ, ಈ ದಿನ ಪತ್ರಕರ್ತರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆ ಕೆಲಸ ಅಂದರೆ ಬೇರೆ ಬೇರೆ ಎಲ್ಲ ಬರೀ ರಾಜಕೀಯದ ಬರೀತಾಯಿದ್ರು, ಬರೀ ರಾಜಕೀಯ ಬರೆಯೋದು ಅದು ಇದು ಅದರಲ್ಲಿ ಭಾಳ ಬ್ಯುಸಿಯಾಗಿದ್ದರು. ಇವಾಗೇನೋ ಭಾಳ ದೊಡ್ಡ ಮನಸ್ಸು ಮಾಡಿ ಅವರು ಹೃದಯಕ್ಕೆ ತಟ್ಟುವಂಥ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಬಡವರಿಗೆ ಒಂದು ಹೃದಯದ ಚಿಕಿತ್ಸೆಗೆ ಅವಕಾಶ ಕೊಡೋದು ಭಾಳ ಸಂತೋಷ ಆಯಿತು. ಭಾಳ ಮುಖ್ಯವಾಗಿ ನಮ್ಮ ದೇಶದಾಗೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ನಾಲ್ಕನೇದು ಪತ್ರಿಕಾರಂಗ. ಪತ್ರಿಕಾರಂಗದವರೇ ಭಾಳ ಮುಖ್ಯ ಎಲ್ಲದಕ್ಕಿಂತ ಮುಖ್ಯ. ನಾವು ಏನು ರಾಜಕೀಯ ಕಾರಣಗಳಾಗಲಿ, ಸಮಾಜ ಆಗಲಿ, ಏನು ತಪ್ಪು ಮಾಡಿದ್ರು ತಿದ್ದೋ ಕೆಲಸ ನೀವು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ. ಮತ್ತು ಈಗೆಲ್ಲ ನೋಡ್ತಾ ಇದ್ದೀರ, ಡೈಲಿ ಟಿವಿನಾಗ ಒಂದು ವಾರದಿಂದ ನೋಡ್ತಾನೆ ಬರೀ ಹಾರ್ಟ್ ಅಟ್ಯಾಕು ಸಾಯೋದೇ ತೋರಿಸ್ತಾ ಇದ್ದಾರೆ. ಭಾಳ ಜನ ಏನಂತ ಇದ್ರು, ಈಗ ರೀಸೆಂಟಾಗಿ ಏನಾಗ್ತಾಯಿದ್ರು, ಈ ಇಂಜೆಕ್ಷನ್ ತೊಗೊಂಡು ಕರೋನಾ ಇಂಜೆಕ್ಷನ್ ತೊಗೊಂಡಿದ್ದಕ್ಕೆ ಎಫೆಕ್ಟ್ ಆಗಿ ಭಾಳ ಜನ ಸಾಯ್ತಾ ಇದ್ದಾರೆ ಅಂತ ಒಂದು ವದಂತಿ ಭಾಳ ದೊಡ್ಡದಾಗಿ ಥ್ರೋಟ್ ನಮ್ಮ ದೇಶದಾಗೆ ಹರಡ್ತದು. ನಾವು ಕೂಡ ಇಂಜೆಕ್ಷನ್ ತೊಗೋಬೇಕಾದ್ರೆ ಭಾಳ ಇನ್ಫ್ಲೂಯೆನ್ಸ್ ಮಾಡಿ ತೊಗೋಬೇಕಾಯ್ತು, ಅಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಂಜೆಕ್ಷನ್ ಸಿಗ್ತಾ ಇರಲಿಲ್ಲ, ಎಲ್ಲೆಲ್ಲೋ ದೇಶದಿಂದ ಮುಗಿದೋಗೋದು, ಆಕ್ಸಿಜನ್ ಇಲ್ಲ, ಅದಿಲ್ಲ, ಇದಿಲ್ಲ, ಏನು ದೊಡ್ಡ ರಂಪ ರಾಮಾಯಣ ಆಗೋಯ್ತು ದೇಶದಾಗೆ. ನಾವು MLA ಆಗಿದ್ದರಿಂದ ನಾವು ಮುಖ್ಯಮಂತ್ರಿಗಳು ಕೂಡ ವ್ಯಾಕ್ಸಿನ್ ಸಿಗ್ತಾ ಇಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾವು ಕೊನೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ನಾವು ಒಂದು 8-10 ಜನ MLAಗಳು, ಸಿದ್ದರಾಮಯ್ಯವರು, ನಾವೆಲ್ಲ ಒಟ್ಟಿಗೆ ಹೋಗಿ ಇಂಜೆಕ್ಷನ್ ತೊಗೊಂಡ್ವಿ. ಇಂಜೆಕ್ಷನ್ ತೊಗೊಂಡಿದ ತಕ್ಷಣ ನಾವು ಬದುಕೋದಪ್ಪ ಪರವಾಗಿಲ್ಲ, ಖುಷಿಯಾಗಿದ್ವಿ. ಮತ್ತು ಎರಡನೇ ಇಂಜೆಕ್ಷನ್ ತೊಗೊಂಡ್ರು, ಅದು ಎರಡನೇ ಇಂಜೆಕ್ಷನ್ ತೊಗೊಂಡ್ವಿ. ಆಮೇಲೆ ಈಗ ಸ್ವಲ್ಪ ದಿನ ಆದಮೇಲೆ ಇಂಜೆಕ್ಷನ್ ತೊಗೊಂಡು ಸಾಯಕತ್ತಾರ ಅಂತ ಬಂದು ಗಾಬರಿ ಆಗ್ಬಿಟ್ವಿ ನಾವು. ಒಂದಲ್ಲ ಎರಡು ತೊಗೊಂಡ್ಬಿಡುವಪ್ಪ, ನಾವು ಯಾವಾಗ ಸಾಯ್ತೀವಿ ಅಂತ ಭಯ ಆಗಿತ್ತು. ಅದಕ್ಕೆ ಈ ಅಂಥ ಪರಿಸ್ಥಿತಿ ಸಮಾಜದಾಗ ನಿರ್ಮಾಣ ಆಯಿತು ಅಂದರೆ, ಇಂಜೆಕ್ಷನ್ ತೊಗೊಂಡಿದ್ರೆ ಕರೋನಾ ಹಿಡ್ಕೊತದೆ, ಇಂಜೆಕ್ಷನ್ ತೊಗೊಂಡ್ರೆ ಬೇಗನೆ ಸಾಯ್ತೀವಿ, ಎತ್ಲಾಗಂತ ಹೋಗೋದು ನಮ್ಮ ಪರಿಸ್ಥಿತಿ ಅಂತ ಭಾಳ ಚಿಂತಾಜನಕ ಆಯಿತು. ಆದರೆ ಇವತ್ತಿನ ದಿನ ಆಲ್ ಇಂಡಿಯಾ ಸೈನ್ಸ್ ಇದ್ರ ಪ್ರಕಾರ ಆ ಇದರಿಂದ ಇಂಜೆಕ್ಷನ್ ಆಗಿಲ್ಲ. ದಿನ ನಾವು ನಡವಳಿಕೆ ನಮ್ಮದು ಏನಿದೆ ಡೈಲಿ ಏನು ಡಾಕ್ಟರ್ ಯಾವುದೋ ಹೇಳಿದ್ರು, ಜೀವನ ಶೈಲಿ ಅದ್ರ ಪ್ರಕಾರ ಬರ್ತಾ ಇದೆ ಅಂತಂದ್ರು. ನಾವು ಭಾಳ ಖುಷಿಯಾಗಿರ್ತದೆ. ನಾವು ಇನ್ನು ಸ್ವಲ್ಪ ದಿನ ಬದುಕ್ಬೋದು ಅಂಬೋದು ಗ್ಯಾರಂಟಿ ಆಯಿತು. ಈಗ ನಾನು ಟಿವಿಲಿ ನೋಡ್ತಾ ಇದ್ದೆ, ಪಾಪ ಭಾಳ ಸಣ್ಣ ಹುಡುಗ ಸ್ಕೂಲ್ಗೆ ಅವ್ರ ತಂದೆ ಬಿಟ್ಟಿದ್ದಾರೆ, ಸ್ಕೂಲ್ ಬಾಗಿಲಿಗೆ ಹೋಗಿದ್ರೆ ಅಲ್ಲೇ ಕುಸಿದು ಬಿದ್ದು ಸತ್ತೋಗ್ಬಿಟ್ಟ. ಇನ್ನೂ ಸಣ್ಣ ಹುಡುಗ 9 ವರ್ಷ. ಈಗ ಬೆಳಗ್ಗೆ ಟಿವಿ ನೋಡ್ತಾ ಇದ್ದೆ, ಅವ್ನು ಯಾರೋ ಫ್ರೆಂಡ್ ಮಾತಾಡ್ತಾ ಮಾತಾ ಅಲ್ಲೇ ಸತ್ತೋದ. ಅವ್ನು ಯಾರೋ ಒಬ್ಬ ಸಿಕ್ಸರ್ ಹೊಡೆದ, ಕ್ರಿಕೆಟು ಸಿಕ್ಸರ್ ಹೊಡೆದು ಹಲೋ ಮಾಡ್ತಾನೆ, ಅಲ್ಲೇ ಬಿದ್ದು ಸತ್ಬಿಟ್ಟ. ಭಾಳ ಭಯ ಆಗ್ತದೆ ಇವೆಲ್ಲ ನೋಡ್ತಾ ಇದ್ರೆ, ಏನಪ್ಪ ಆಗುತ್ತೆ ನಮ್ಮ ಜೀವ ಎಂದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವ ಫಟ್ ಅಂತ ಹೊಡೆದೋ ಗೊತ್ತಿಲ್ಲ. ಅದಕ್ಕೆ ಇರೋದ್ರಾಗ ಬದುಕಿರ್ಬೇಕಾದ್ರೆ ಎಲ್ಲರೂ ಒಳ್ಳೆ ಕೆಲಸ ಮಾಡಿ, ಬಡವ್ರಿಗೆ ದಾನ ಧರ್ಮ ಮಾಡಿ, ಎಲ್ಲರ ಹತ್ರ ಒಳ್ಳೆಯವ್ರು ಅನ್ಸ್ಕೊಂಡ್ರೆ ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. ವಿಶೇಷವಾಗಿ ಡಾಕ್ಟರ್ಗಳು, ನಾನು ದವಾಖಾನೆಗೆ ಬಂದಾಗ ಹೇಳ್ತಾರೆ, ಭಾಳ ಕಡೆ ಬರೀ ಲಂಚ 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 ಲಂಚ, ಸಾಕಾಗೋಗ್ಬಿಟ್ಟಿದೆ ನನ್ಗೆ ಕೇಳಿ. ಬೇರೆಯವ್ರು ಏನು ಮಾಡೋದು ಪರವಾಗಿಲ್ಲ, ಡಾಕ್ಟರ್ಗಳು ವಿಶೇಷ ಬಡವರು ಬರೋರಿಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಡಾಕ್ಟ್ರೇ ಅವ್ರು ದೇವರು ಅಂತ ನಂಬ್ತಾರೆ. ಈಗ ನೀವು ಹೋಗಿದ ತಕ್ಷಣ ಅವ್ರಿಗೆ ರೊಕ್ಕ ಕೊಡದೆ ಟ್ರೀಟ್ಮೆಂಟೇ ಮಾಡಿದ್ರೆ ಪಾಪ ಏನಾಗ್ತದೆ, ಪಾಪ ಅವ್ರಿಗೆ ಅವ್ರ ದುಡ್ಡಿರಲ್ಲ, ಪಾಪ ಸಾಯ್ತಾರೆ. ಅದಕ್ಕೆ ನಾನು ಹೇಳೋದು ಡಾಕ್ಟರ್ಗಳಿಗೆ ಮೊದಲು ಡಾಕ್ಟರ್ ಆಗೋದಕ್ಕೆ ಮೊದಲು ಮಾನವೀಯತೆ ಕಲ್ತ್ಕೋಬೇಕು. ಡಾಕ್ಟರ್ಗಳು ಮಾನವೀಯತೆ ಕಲ್ತ್ಕೊಂಡು ಆಮೇಲೆ ಡಾಕ್ಟರ್ ಆದರೆ ಅವ್ರಿಗೊಂದು ನೀತಿ ಗೊತ್ತಾಗಿರ್ತದೆ. ಆದ್ದರಿಂದ ಡಾಕ್ಟರ್ಗಳು ತಾವೆಲ್ಲ ಯಾರೇ ಬಡವ್ರು ಬರಲಿ ಟ್ರೀಟ್ಮೆಂಟ್ ಮಾಡಿ, ಅವ್ರು ಏನಾದ್ರು ಪ್ರೀತಿಯಿಂದ ಕೊಟ್ಟರೆ ಇಸ್ಕೊಳ್ರಿ, ಯಾರು ಬೇಡ ಅಂತಾರೆ. ಏನೋ ಪ್ರೀತಿ ನಮ್ಮ ಜೀವ ಉಳಿಸಿದೆಯಪ್ಪ ಅಂತ ಕೊಡ್ತಾರೆ. ಅದು ಬಿಟ್ಟು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತ ಡಿಮ್ಯಾಂಡ್ ಇಡ್ಸ್ಕೊಳ್ತಾರೆ. ನೀವು ದವಾಖಾನೆಗೆ ದಯವಿಟ್ಟು ಭಾಳ ಕಂಪ್ಲೇಂಟ್ ಇದೆ ನಮಗೆ. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ಅಂತ ಆಸ್ಪತ್ರೆ ಭಾಳ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ನಾನು ಆಶ್ಚರ್ಯ, ನಮ್ಮ ದವಾಖಾನೆ ಯಾಕೆ ಚಲೋ ಆಗ್ತಾ ಇಲ್ಲ ಅಂತ ನನಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ಎಲ್ಲರೂ ಹೇಳ್ತಾರೆ ಥ್ರೂಔಟ್ ಬೆಳಗಾವಿ ಜಿಲ್ಲೆಯವರು ಸವದತ್ತಿಯವರು ಭಾಳ ಚೆನ್ನಾಗಿದೆ ಸರ್ ಡಾಕ್ಟ್ರು, ನಮ್ಮ ರಾಮದುರ್ಗದಲ್ಲಿ ಅಲ್ಲಿ ಹೋಗ್ತಾರೆ. ಹಾಗಾಗಿ ಚೆನ್ನಾಗಿ ತಾವು ಡಾಕ್ಟ್ರುಗಳು ಎಲ್ಲರಿಗೂ ಹೇಳ್ಬೇಕು, ನಿಮ್ಮ ನರ್ಸ್ಗಳಿಗೆ ಅವ್ರಿಗೆ ಆಯಗಳಿಗೆಲ್ಲ ಸ್ವಲ್ಪ ಲಂಚ ಇಸ್ಕೊಂಡ್ರೆ ಕೆಲಸ ಮಾಡೋಕ್ಕೆ ಹೇಳಿ. ಆಮೇಲೆ ನಮ್ಮ ಪತ್ರಕರ್ತರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾನು ಅಭಿವೃದ್ಧಿ, ನಾನು ನಮ್ಮ ಸ್ನೇಹಿತರು ಎಲ್ಲ ಪತ್ರಕರ್ತರು ಭಾಳ ಒಳ್ಳೆಯ ಸ್ನೇಹಿತರು. ಅವರೆಲ್ಲ ನನಗೆ ಬಂದು ಪತ್ರಿಕಾಗೆ ಒಂದು ಜಾಗ ಇಲ್ಲ ಸರ್, ಜಾಗ ಕೊಡಿಸು ಅಂತ ಅವ್ರು ಭಾಳ ದಿನ ಭಾಳ ಜನದ ಹತ್ರ ಹೋರಾಡಿದರು, ಯಾರೂ ಕೊಡಿಸಿರ್ಲಿಲ್ಲ. ಕೊನೆಗೆ ನಾನು ಒಳ್ಳೆ ಜಾಗ ಕೊಡಿಸಿದೆ. ಈಗ 3 ಫ್ಲೋರ್ ಹಾಕೊಂಡು ಕೂತಿದ್ದಾರೆ. ಈಗ 3 ಫ್ಲೋರ್ ಅಲ್ಲೇನಪ್ಪ, 3 ಫ್ಲೋರಾ 2 ಫ್ಲೋರು, 2ನೇ ಫ್ಲೋರಿಗೆ ಯಾರು ಇಲ್ಲೇ ಇಲ್ಲ. 3 ಫ್ಲೋರ್ ಕಟ್ಟಿದ್ದೀವಿ, 1 ಫ್ಲೋರಿಗೆ ನೀವಿದ್ದೀರಿ, ಇನ್ನೂ 2 ಫ್ಲೋರ್ಗೆ ಯಾರು ಬಾಡಿಗೆ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ.
ಈಗ ಕೊಟ್ಟಾರ ಸರ್ ಈರಣ್ಣನ ಕಡೆ, ಈರಣ್ಣ ಕಡೆ.
ಮೇಲೆ ಕಂಪ್ಲೀಟ್ ಆಗಿದೆಯಾ? ಮತ್ತು ಬಾಡಿಗೆ ಕೊಟ್ಟು ಬಾಡಿಗೆ ಬರೋಂಗೆ ಮಾಡಿಕೊಡಿ. ನಾನು ಇವ್ರಿಗೆ ಪತ್ರಕರ್ತ ಒಂದು ಕಾರು ಕೊಡಿಸ್ಬಿಡು ಅಂತ ಯೋಚನೆ ಮಾಡಿದ್ದೆ. ಕಾರ್ ಕೊಡಿಸಿದ್ರೆ ಇವ್ರು ಗ್ಯಾರಂಟಿ ಒಂದು ಚಕ್ರ ಒಂದು ಎಲ್ಲ ಕರ್ಸ್ಕೊಂಡು ಹೋಗ್ಬಿಡ್ತಾರೆ, ಒಬ್ಬೊಬ್ರು ಜಗಳಾಡಿ ಅಂತೇಳಿ ನಾನು ಕಾರ್ ಕೊಡಿಸ್ಲಿಲ್ಲ. ಯಾಕಂದರೆ ಗಾಡಿ ಕೊಡಿಸ್ದೆ, ಒಬ್ಬ ಸಂಯುಕ್ತ ಕರ್ನಾಟಕದವ್ರು ಒಬ್ಬರು ನಮ್ಮ ಮನೆಗೆ ಖಾಲಿ ಅಂತ ತೊಗೊಂಡೋಗ್ಬಿಡ್ತಾರೆ. ಆಮೇಲೆ ಇನ್ನೊಬ್ರು ಬಂದು ನಮ್ಮ ಮನೆ ಖಾಲಿ ಅಂತ ಅವ್ನು ತೊಗೊಂಡೋಗ್ಬಿಡ್ತಾನೆ. ಅದು ಪತ್ರಿಕಾ ಇದಕ್ಕೆ ಮಾತ್ರ ಏನು ಮಾಡಕ್ಕೆ ಬಂದರೆ, ಯಾಕಂದರೆ ಒಬ್ಬ ಸಣ್ಣ ಊರೇ ಇದೆ ನಾವು. ಈಗ ದೊಡ್ಡ ದೊಡ್ಡ ರಾಮದುರ್ಗ, ಬೆಂಗಳೂರು ಅಂತಂದ್ರಿಗೆ ಮಾಡಿದ್ರೆ ಅದನ್ನು ಪರವಾಗಿಲ್ಲ. ಬಟ್ ಎಲ್ಲರೂ ಪತ್ರಕರ್ತರದೆಲ್ಲ ಚೆನ್ನಾಗಿ ವೆಹಿಕಲ್ಗಳಿದೆ, ಏನು ತೊಂದರೆ ಆಗಲ್ಲ. ಮೊದಲೇ ಅವರೇ ಹೇಳಿದ್ರು, ಬೇಡಿಕೆ ಇಟ್ಟಿದ್ರು, ಆಮೇಲೆ ಅವರೇ ಬೇಡ ಅಂದ್ಬಿಟ್ರು.
ಬೇಡ ಬೇಡ ಸರ್, ನಮ್ಮ ನಡುವೆ ಜಗಳ ಆಗುತ್ತೆ, ವೆಹಿಕಲ್ ಅಂತೂ ಬೇಡ ಅಂತಂದರು. ಆದ್ದರಿಂದ ಆಮೇಲೆ ನೀವೆಲ್ಲ ತಿಳ್ಕೊಬೇಕು ಹೃದಯ ಸ್ತಂಭನ ಹೇಗಾಗುತ್ತೆ ಅಂತ. ಈ ಬೆಳಿಗ್ಗೆ ಕೂಡ ಹೇಳ್ತಾರೆ, 5 ಕಾರಣ ಕೊಟ್ಟರು. ಭಾಳ ಸುಸ್ತಾಗೋದು ಒಂದಾಗುತ್ತೆ, ಇಲ್ಲ ಬೆವರು ಸಿಕ್ಕಾಪಟ್ಟೆ ಬೆವರು ಬರುತ್ತೆ, ಏನು ಡಾಕ್ಟರ್ ಕರೆಕ್ಟಾ? ಆಮೇಲೆ ಎಡಗಡೆ ಪೋರ್ಷನ್ ಭಾಳ ಈ ಕೈ ಎತ್ತಕ್ಕಾಗಲ್ಲ, ಅಷ್ಟು ಕೈ ಪೇಯ್ನ್ ಬಂದ್ಬಿಡ್ತದೆ. ಆಮೇಲೆ ಹಿಂದೆ ಬೆನ್ನಿ ಹಿಂದ್ಗಡೆ ಅಲ್ಲಿ ಹಿಂದ್ಗಡೆ ಇಲ್ಲಿ ಭಾಳ ಪೇಯ್ನ್ ಬರ್ತದೆ. ನೀವು ಏನೋ ಆಗ ಅಂತ ಐಯೋಡೆಕ್ಸ್ ಹಚ್ಚೋದು, ಅಮೃತನ ಹಚ್ಕೊಂಡು ಮಾಡ್ಕೊಂಡು ಹೋದರೆ ನಿಮ್ಮ ಸಾವು ನೀವೇ ತೊಗೊಂಡ್ಬಿಡ್ತೀರಿ. ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಿ ECG ಮಾಡಿಸ್ಬೇಕು, ಎಕೋ ಟೆಸ್ಟ್ ಮಾಡಿಸ್ಬೇಕು. ಮಾಡಿದ್ರೆ ನಿಮಗೆ ಮುಂದೆ ಬರುವಂಥದ್ದು ದುರಂತಕ್ಕೆ ಇವಾಗಲೇ ನಾವು ಔಷಧ ಕಂಡುಹಿಡಿದ್ರೆ ನಾವು ಬದುಕು. ಎಷ್ಟೋ ಜನ ಟಿವಿಲಿ ನೋಡ್ತಾ ಇದ್ದೀವಲ್ಲ ದಿನ, ಅವ್ರು ಏನೋ ಏನೋ ಎದೆ ನೋವು ಬಂದಿದ್ದು ಬಿಡಪ್ಪ ಸ್ವಲ್ಪ ದಿನ ಹೋಗ್ಬಿಡ್ತಾರೆ, ಆಟೋಮೆಟಿಕ್ ಅದು ಒಂಥರ ಹಿಂಗೆ ಸೈಕಲ್ ಇದ್ದಂಗೆ ಬಂದಾಗ ಒಂದೊಂದು ಸರಿ ಅದೃಷ್ಟ ಇದ್ದರೆ ಹೋಗ್ಬಿಡ್ತದೆ ಕೆಳಗೆ. ಅದು ಒಂದು ಸರಿ ಅದು ಹಾಗೆ ಒಂದಿನ ಬಂದಾಗ ಹಿಡ್ಕೊಂಡ್ಬಿಡ್ತದೆ. ಅದಕ್ಕೆ ನಾವು ಮೊದಲೇ ಔಷಧ ತೊಗೊಂಡು ಗುಳಿಗೆ ತೊಗೊಂಡು ಇಂಜೆಕ್ಷನ್ ತೊಗೊಂಡ್ಬಿಟ್ರೆ ಆಟೋಮೆಟಿಕ್ ನಾವು ಸ್ವಲ್ಪ ಜೀವನ ಶೈಲಿ ಸರಿ ಮಾಡ್ಕೊಂಡು ಸಾಯ್ತಾರೆ. ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡಲೇಬೇಕು ನೀವು. ಆಮೇಲೆ ಮಾಂಸ ತಿನ್ನೋದು ಅಂದರೆ ಭಾಳ ಕೊಲೆಸ್ಟ್ರಾಲ್ ಆಗ್ಬಿಡ್ತದೆ. ದೊಡ್ಡದು ಮಟನ್ ತಿನ್ನೋದು ಅವೆಲ್ಲ ಮಾಡಿಬಿಟ್ರೆ ಭಾಳ. ಈಗ ಡಾಕ್ಟ್ರೇ ಹೇಳ್ತಾರೆ ಫಿಶ್ ತಿಂದರೆ ಒಳ್ಳೇದು ಅಂತ. ಫಿಶ್ ತಿಂದರೆ ಅಂದರೆ ಫುಲ್ ಗಂಟ್ಲು ತುಂಬ ತಿನ್ಬಾರ್ದು, ಒಂದೊಂದು ಫಿಶ್ ಒಂದು ಇಷ್ಟೇ ಇಟ್ಟಿರ್ತಾರೆ ಫಿಶ್, ಅದು ತಿಂದ್ಬಿಟ್ರೆ ಸಾಕು. ಆಮೇಲೆ ಚಿಕನ್ ತಿಂದರೂ ಏನಾಗಲ್ಲ ಅಂತಾರೆ. ಮಟನ್ನು ಅವರು ಈಗ ಯಾರು ಮಾಂಸ ತಿಂತಾರೋ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು ಇದು, ಯಾಕಂದ್ರೆ ಬೇರೆಯವ್ರು ತಿನ್ನಲ್ಲ ಬಿಡ್ರಿ. ಕೊಲೆಸ್ಟ್ರಾಲ್ ಜಾಸ್ತಿ ಆಗೋಂಥದ್ದು ಮಟನ್ ಆಗಲಿ ಏನೋ ತಿನ್ಬೇಡ್ರಿ. ಲೈಟಾಗಿ ಯಾವತ್ತೋ ವಾರ ತಿಂಗಳಿಗೋ ಒಂದು ವಾರಕ್ಕೋ ಏನೋ ಒಂದು ಸ್ವಲ್ಪ ಲೈಟಾಗಿ ತಿಂದರೆ ಏನಾಗಲ್ಲ. ನೀವು ಸಿಕ್ಕಾಪಟ್ಟೆ ತಿನ್ನೋದು, ಮನೆಗೆ ಮಲ್ಕೊಳೋದಂದರೆ ವ್ಯಾಯಾಮ ಇರಲ್ಲ, 100% ಸುಸ್ತಾಗ್ತದೆ, ಏನೋ ಕಾಯಿಲೆ ಬರ್ತದೆ. ಸಡನ್ನಾಗಿ ನಮ್ಮ ಇವರು ಪಾಪ ಪಟ್ಟನ್ ತೀರೋದ್ರಲ್ಲ, ಪಟ್ಟನ್ನವರು ಒಂದು 25 ಉಂಡಿ ತಿಂತಾಯಿದ್ರು. ಒಂದಲ್ಲ ಐದಲ್ಲ 25 ಉಂಡಿ ತಿಂತಾಯಿದ್ದ ಅವನು. ಅಲ್ಲ ಕರೆಕ್ಟಾಗಿ ಗೊತ್ತಿರೆ ಎಲ್ಲರಿಗೂ ಆಶ್ಚರ್ಯ, ಏನು ಇಷ್ಟು ತಿಂತಾನಪ್ಪ ಈ ಮನುಷ್ಯ, ಸಿಕ್ಕಾಪಟ್ಟೆ ತಿನ್ನೋನು. ಪಾಪ ಅವನು ಇದಕ್ಕಿದ್ದ ಸತ್ತೇ ಹೋಗ್ಬಿಟ್ಟ, ಪಾಪ ಚೆನ್ನಾಗಿದ್ದ. ಮತ್ತು ನೀವು ಪತ್ರಕರ್ತರು, ನಮ್ಮ ಸ್ನೇಹಿತ ಸತ್ತೋಗಿದ್ದ, ಹುಷಾರಾಗಿ ನೀವು ಆಮೇಲೆ 25 ಉಂಡಿ ತಿನ್ನಕ್ಕೆ ಹೋಗ್ಬಿಡ್ರಿ. ಚೆನ್ನಾಗಿ ನೀವು ಇಂಥದ್ದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ. ನೀವು ಪತ್ರಕರ್ತರು, ನಿಮ್ಮ ಸಂಘಕ್ಕೆ ನಾವು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ. ಈಗ ಬುಡ್ಡಗೌಡವರು ಒಂದು ಇದಿಟ್ಟಿದ್ದಾರೆ, ಭಾಳ ಇಂಪಾರ್ಟೆಂಟ್, ಮನೆಗಳಿಲ್ಲ ನಮಗೆ, ಕಾಲೋನಿ ಮಾಡಿ ಅಂತ. ಆಯಿತು, ಮುಂದೆ ಬರುವಂಥದ್ದಿಂದ ಯೋಚನೆ ಮಾಡಿ ಎಲ್ಲರೂ 1 ಎಕರೆ ಜಾಗ ಈಗ ತೊಗೊಂಡು ಪತ್ರಕರ್ತರಿಗೆ ನಾವು ಮನೆ ಕಟ್ಸ್ಕೊಡೋಣ, ಜಾಗ ಕೊಡೋಣ ಅಂತ ಒಂದು ಯೋಚನೆ ಮಾಡಿ ಒಳ್ಳೆ ಐಡಿಯಾ ಹೇಳಿದ್ದೀರ. ಆದರೆ ನಾವೆಲ್ಲ ನಮ್ಮ ಕೈಲಾಗಿ ನಾವು ಮಾಡ್ತೀವಿ. ಆಮೇಲೆ ನಮ್ಮ ಪತ್ರಕರ್ತರು ನಮ್ಮ ವಿರುದ್ಧ ಬರೆಯೋಕೆ ಹೋಗ್ಬಿಡಿ. ಆಮೇಲೆ ನೀವು ಆ ರೊಕ್ಕ ನಮಗೆ ನನಗೆ ಸೈನ್ ಕೊಟ್ಟನಲ್ಲ, ಎಲ್ಲಿಂದ ಲಂಚ ಹೊಡೆದು ಕೊಟ್ಟ ಇವ ಅಂಥೇಳಿ ಮತ್ತೆ ಬರೆದ್ರೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ. ಅರ್ಥ ಆಯ್ತರ? ಆದ್ದರಿಂದ ತಮಗೆ ಆದಷ್ಟು ನಮ್ಮ ಕೈಲಾಗಿ ಹೆಲ್ಪ್ ಮಾಡ್ತೀವಿ. ನೀವು ಚೆನ್ನಾಗಿ ಬರೀರಿ. ನಾನು ಭಾಳ ಜನ ಮೊದಲೇ ಹೇಳಿದ್ದೀನಿ, ನೀವು ನನ್ನ ಫ್ರೆಂಡ್ ಇರ್ಬೋದು, ಆದರೆ ನಾನು ತಪ್ಪು ಮಾಡಿದ್ರೆ ತಪ್ಪನ್ನ ಬರೀರಿ, ನಮಗೆ ಬುದ್ಧಿ ಕಲಿಸ್ದಂಗೆ ಆಗ್ತದೆ. ಯಾವುದೇ ರಾಜಕಾರಣಿಗಳು ತಪ್ಪು ಮಾಡಿದ್ರೆ ನೀವು ಎದ್ದು ತೋರಿಸಿದ್ರೆ ನಮಗೂ ಬುದ್ಧಿ ಬಂದಂಗೆ ಆಗ್ತದೆ ಅಂಥೇಳಿ ಸ್ನೇಹಿತರು ಇರ್ಬೋದು, ಆದರೆ ನಿಮ್ಮ ಪತ್ರಿಕಾ ಏನಿದೆಯೋ ಅನ್ನೋ ಒಂದು ನಿಮ್ಮ ಇದು ಪವರ್ನ ಅದನ್ನು ತೋರಿಸಿದ್ರೆ ಎಲ್ಲಿ ನಮಗೂ ಬುದ್ಧಿ ಬರ್ತದೆ, ಸಮಾಜಕ್ಕೂ ಒಂದು ನೀತಿ ಹೇಳ್ದಂಗಾಗುತ್ತೆ ನೀವೆಲ್ಲ ಪತ್ರಕರ್ತರು. ಆದ್ದರಿಂದ ಪತ್ರಕರ್ತರು ಸಮಾಜ ತಿದ್ದೋದ್ರಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸಬೇಕಾಗ್ತದೆ. ಆದ್ದರಿಂದ ತಾವೆಲ್ಲ ಈ ದಿನ ಮಾಡಿರೋದು ಇದನ್ನು ಬ್ಲಡ್ ಇದು ಹೃದಯದ್ದು ಚೆಕ್ ಮಾಡಿಸೋದು ಮಾಡಿದಿರಿ. ಮೊದಲೆಲ್ಲ ನೀವೇ ಮಾಡಿಸ್ಕೊಂಬಿಡಿ ಫಸ್ಟ್. ಎಲ್ಲ ನಿಮ್ಮ ಪ್ರೆಸ್ನವ್ರು, ಕ್ಲಬ್ನವರು, ನೀವು ಆಫೀಸ್ ಬೇರರ್ಸ್ ಎಲ್ಲನೂ ನಿಮ್ಮ ಹಾರ್ಟ್ ಚೆನ್ನಾಗಿದೆಯೋ ಅಥವಾ ಏನಾದ್ರು ಏನೋ ಪ್ರಾಬ್ಲಮ್ ಐತೆ ತೋರಿಸ್ಕೊಂಡು ಇನ್ನು ಮಿಕ್ಕಿದವ್ರು ಯಾರು ಬರ್ತಾರೆ ECG ಮಾಡ್ಸೋಕ್ಕೆ, ಎಕೋ ಮಾಡೋಕ್ಕೆ. ನಾರಾಯಣ ಹೃದಯಾಲಯ ಅಂತಂದರೆ ನಮ್ಮ ದೇಶಕ್ಕೆ ಒಂದು ದೊಡ್ಡ ಪ್ರತಿಷ್ಠೆ ಇದು. ಅಲ್ಲಿ ಕೇಮನ್ ಐಲ್ಯಾಂಡಿಗೆ ಅಲ್ಲೊಂದಿದೆ ಕೇಮನ್ ಐಲ್ಯಾಂಡಿಗೆ. ನಮ್ಮ ತಂಗಿ ಮಗಳೇ ಕೂಡ ಅಲ್ಲಿ ಕೆಲಸ ಮಾಡ್ತಾರೆ ನಾರಾಯಣ ಹೃದಯಾಲಯದ ಅಲ್ಲಿ ಕೆಲಸ ಮಾಡ್ತಾಳೆ ಅವಳು ಕೇಮನ್ ಐಲ್ಯಾಂಡ್ ಒಳಗೆ. ಅವ್ರ ಗಂಡ ಇಬ್ಬರು ಅಲ್ಲೇ ಇದ್ದಾರೆ ಕೇಮನ್ ಐಲ್ಯಾಂಡಿಗೆ. ನಾರಾಯಣ ಹೃದಯಾಲಯ ಪ್ರಪಂಚದಾದ್ಯಂತ ಒಳ್ಳೆ ಹೆಸರಿಟ್ಕೊಂಡಿದ್ದಾರೆ. ಅಂಥವ್ರ ನೇತೃತ್ವ ಕರೆಸಿ ಇವತ್ತು ಮಾಡ್ತಾ ಇದ್ದಾರೆ ಅಂತಂದರೆ ಪತ್ರಕರ್ತರು ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ.
ಪ್ರೆಸ್ ಕ್ಲಬ್ ಅಧ್ಯಕ್ಷ ಮುಖ್ಯ ಅತಿಥಿಗಳಾಗಿ ಉದ್ಘಾಟಕರಾಗಿ ಬಂದಂಥ ಅಶೋಕ್ ಶಾಸಕರಾದ ಅಶೋಕನ ಪಟ್ಟಣವರೇ, ತುಂಬ ಹೃದಯದ ವಂದನೆಗಳು. ಮತ್ತು ಡಾಕ್ಟರ್ ನಿಜಗುಲಿ ಅವರಿಗೆ ಮತ್ತು ಡಾಕ್ಟರ್ SDM Narayana doctors ಅವರಿಗೆ, ಡಾಕ್ಟರ್ CPI Badiger ಸಾಹೇಬರಿಗೆ ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಹಾಗೂ ನಾರಾಯಣ ಹೆಲ್ತ್ ಸೆಂಟರ್ದಿಂದ ಇವತ್ತು ಮುಂಜಾನೆ ನಡೆಯುತ್ತಿರುವ ಈ ಉಚಿತ ಹೃದಯ ತಪಾಸಣಾ ಶಿಬಿರದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ತಾಲೂಕಿನ ಪ್ರೆಸ್ ಕ್ಲಬ್ದ ಅಧ್ಯಕ್ಷರಾದ ರವಿ ಸದಾಶಿವನಿಯವರಿಗೆ ಈ ಒಂದು ಸಂಘಟನೆಯ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಮುಖ್ಯ ಘಟ್ಟವಾಗಿರ್ತಕ್ಕಂಥ ಉದ್ಘಾಟನೆ, ಈ ಉದ್ಘಾಟನೆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಜನಪ್ರಿಯ ಶಾಸಕರು ಹಾಗೂ ಮುಖ್ಯ ಸಚೇತಕರು ಕರ್ನಾಟಕ ವಿಧಾನಸಭೆ ಬೆಂಗಳೂರು ಅಶೋಕ್ ಪಟ್ಟಣ್ ಇವರಿಗೂ ಸಹಿತ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಖ್ಯ ಅತಿಥಿಗಳಾದ doctor Naveen Nijaguli sir, THO Ramdurg ಹಾಗೂ ಮುರಳೀಧರ್ ಸರ್ ನಾಯಕ್, ಹೃದಯ ರೋಗ ತಜ್ಞರು SDM Narayana health centre Dharwad ಹಾಗೂ ಶ್ರೀ ಅಜಯ್ ಹುಲಿಮನಿ ಸರ್, ಹಿರಿಯ ವ್ಯವಸ್ಥಾಪಕರು ಮಾರುಕಟ್ಟೆ ವಿಭಾಗ SDM ಹಾಗೂ Vinayak Badiger sir, CPI sir Ramdurg ಇವರೆಲ್ಲರಿಗೂ ಸಹಿತ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯಕ್ರಮ ಯಶಸ್ವಿಗೆ ಮುಖ್ಯ ಕಾರಣ ಎಲ್ಲರೂ ತಾವೆಲ್ಲರೂ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ತಮಗೆ ಈ ಒಂದು ಚಿಕಿತ್ಸೆ ಸರಿಯಾಗಿ ಫಲ ಕೊಡಲಿ. ತಾವೆಲ್ಲರೂ ಚಿಕಿತ್ಸೆಗೆ ಆಗಮಿಸಿರುವುದರಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ವಂದನಾರ್ಪಣೆ ಕಾರ್ಯಕ್ರಮ ಮುಗಿಸುತ್ತೇನೆ.
8 1 3 8 5 8.
38 586. ಇಲ್ಲಿ ಕುಂದ್ರು.
ಕೊಡ್ಲಿಲ್ಲ ಅವ್ರಿಗೆ.
ಸರ್, 4 ಸಲ ಕೊಟ್ಟೆ.
ಚಪ್ಪಲ. ಮೇಲ್ ಮಾಡ್ಕೊಂಡು ಚೆಸ್ಟ್ ಮಾಡ್ಕೊಂಡು. ಹಾಂ.